Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಓಕೆ ನೋಡಿ ಸ್ನೇಹಿತರೆ, ಮಕರ ರಾಶಿಯವರು ನಿಮ್ಮ ಒಳ್ಳೆತನ ಎಂದಿಗೂ ಬೇರೆಯವರ ಮುಂದೆ ಸಾಬೀತುಪಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಇರಿ. ನಿಮ್ಮಲ್ಲಿ ಆ ಒಳ್ಳೆತನ ಇದ್ದರೆ ಖಂಡಿತವಾಗ್ಲೂ ಅದು ನಿಮಗೆ ತಿಳಿಯದ ರೀತಿಯಲ್ಲಿ ಸಮಾಜಕ್ಕೆ ತಿಳಿಯುತ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಮಕರ ರಾಶಿಯವರಿಗೆ ಈ ಗುರು ಪರಿವರ್ತನೆಯ ಪರಿಣಾಮಗಳು ಯಾವ ರೀತಿ ಇರುತ್ತವೆ ಅಥವಾ ಅದರಿಂದ ಯಾವ ರೀತಿ ಲಾಭ ಇರ್ತದೆ, ಯಾವ ರೀತಿ ನಷ್ಟ ಇರುತ್ತೆ, ಏನೆಲ್ಲ ಮುಂದೆ ಬಂದು ಕೆಲವೊಂದಿಷ್ಟು ಚೇಂಜಸ್ಗಳು ಆಗ್ತವೆ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೇವೆ. ಹಾಗಾಗಿ ಈ ದೇವತೆಗಳ ಗುರುವೇ ಈ ಗುರುಗ್ರಹ ಆಗಿರೋದ್ರಿಂದ ಗುರು ನಮ್ಮ ಕೈ ಹಿಡಿದರೆ ನಾವು ಸದಾ ಸುಖಿಯಾಗಿರ್ತೀವಿ, ಸಂತೋಷದಿಂದ ಇರ್ತೀವಿ. ಹಾಗಂತ ನಾನು ತುಂಬ ವಿಡಿಯೋಗಳನ್ನು ನೋಡಿದ್ದೀನಿ ಅಂತ ತುಂಬ ಜನ ಹೇಳಿದ್ದು ಕೇಳಿದ್ದೀನಿ. ಓ, ಗುರುಬಲ ಕಳೆದು ಹೋಯಿತು, ಗುರುಬಲ ಇಲ್ಲ, ಏನು ಆಗಿ ಹೋಗುತ್ತದೆ, ಪ್ರಳಯನೇ ಆಗ್ತದೆ ಅಂದ್ಕೊಂಡು ನಿಜವಾಗ್ಲೂ ಹೇಳ್ತೇನೆ, ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಒಂದು ಕೈಯಲ್ಲಿ 10 ಬೆರಳು ಇರುತ್ತದೆ. ಒಂದು ಮನುಷ್ಯ ಆದವನಿಗೆ 2 ಕೈ ಇರ್ತದೆ. ಈ ಕೈಗೆ ಸ್ವಲ್ಪ ಏಟಾದರೂ ಕೂಡ ಇನ್ನೊಂದು ಕೈಯಿಂದ ಬಂದೇ ಬರುತ್ತಲ್ವಾ. ಹಾಗಾಗಿ ಪ್ರತಿಯೊಂದು ಗ್ರಹದಿಂದ ಒಳ್ಳೆಯದು ಇರ್ತದೆ, ಕೆಟ್ಟದ್ದು ಇರ್ತವೆ. ಕೆಲವೊಂದು ಗ್ರಹಗಳು ಕೆಟ್ಟದ್ದು ಮಾಡ್ತವೆ ಅಂದ್ಕೊಂಡು ನಾವು ತುಂಬಾ ಹೆದರ್ಕೋತೀವಿ. ಹಾಗಂತ ಹೆದರ್ಕೊಳ್ಳೋ ಹಾಗಿಲ್ಲ, ಮಾಡುವಂಥದ್ದು ತಪ್ಪಾಗುತ್ತದೆ. ಅಥವಾ ಕೆಲವೊಂದಿಷ್ಟು ಗ್ರಹಗಳು ಒಳ್ಳೇದು ಮಾಡ್ತವೆ ಹೇಳುವಂಥದ್ದು ತಪ್ಪಾಗುತ್ತೆ. ಪ್ರತಿಯೊಂದು ಗ್ರಹದಿಂದನೂ ಲಾಭನೂ ಇದೆ, ನಷ್ಟನೂ ಇದೆ. ಹಾಗಾಗಿ ನಾವು ಈ ಮುಂದೆ ನಾವು ನೋಡೋದಿದ್ರೆ ಗುರು ಪರಿವರ್ತನೆ ಏನೆಲ್ಲ ಲಾಭಗಳಿದೆ, ನಿಮಗೆ ಟ್ರಾವೆಲಿಂಗ್ ಜಾಸ್ತಿ ಆಗುವಂಥದ್ದು. ಟ್ರಾವೆಲಿಂಗ್ ಜಾಸ್ತಿ ಆಗುವಂಥದ್ದು ಅಂದರೆ ಅದು ವಿದೇಶ ಪ್ರಯಾಣ ಆಗಿರ್ಬೋದು, ಅಥವಾ ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಗಳಿಗೆ ನೀವು ಪ್ರಯಾಣ ಬೆಳೆಸಬಹುದು. ಅದು ಚಿಕ್ಕ ಪ್ರಯಾಣದ ಒಂದು ಟ್ರಾವೆಲಿಂಗ್ ಆಗಿರಬಹುದು, ದೊಡ್ಡ ಮಟ್ಟದ್ದು ಆಗಿರಬಹುದು. ಅದರಲ್ಲಿ ವಿಶೇಷವಾಗಿ ನಿಮಗೆ ಉದ್ಯೋಗ ನಿಮಿತ್ತ ನೀವು ಒಂದು ಪ್ರಯಾಣ ಇರೋದಕ್ಕಂತೂ ಅದು ಸತ್ಯ ಆಗುತ್ತೆ. ನೀವು ವಿದೇಶ ಪ್ರಯಾಣ ಕೂಡ ಮಾಡ್ಬೋದು. ನಿಮ್ಮ ಸ್ವಂತಕ್ಕಾಗಿ ಪ್ರಯಾಣ ಬೆಳೆಸುವಂಥ ಜಾಸ್ತಿ ಇರುತ್ತದೆ. ಒಂದು ನೀವು ನಿಮ್ಮದೇ ಆಗಿರುವಂಥ ಒಂದು ಕಂಪನಿ ಹೊಂದಿರ್ತೀರಿ, ಅಥವಾ ನಿಮ್ಮದೇ ಆಗಿರುವಂಥ ಒಂದು ಸ್ವಂತ ಉದ್ಯೋಗ ಹೊಂದಿರ್ತೀರಿ. ಅದರ ಮೇಲೆ ನೀವು ಓಡಾಡಬಹುದು, ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಓಡಾಡಬಹುದು, ಅಥವಾ ಯಾವುದೇ ಒಂದು ಮಾರ್ಕೆಟಿಂಗ್ಗೋಸ್ಕರ ಓಡಾಡಬಹುದು. ಅಥವಾ ಬೇರೆ ಕಂಪನಿ ವಿಚಾರದಲ್ಲಿ ಬಂದರೆ ನೀವು ಬೇರೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ಒಂದು ಉದ್ಯೋಗದ ನಿಮಿತ್ತ ಒಂದು ಬೇರೆ ದೇಶಕ್ಕೆ ಒಂದು ಮೀಟಿಂಗ್ ಮೇಲೆ ಹೋಗ್ಬೋದು, ಅಥವಾ ಬೇರೆ ರಾಜ್ಯಗಳಿಗೆ ಮೀಟಿಂಗ್ ಮೇಲೆ ಹೋಗ್ಬೋದು. ಒಟ್ಟಾಗಿ ಹೇಳೋದಾದರೆ ನಿಮಗೆ ಟ್ರಾವೆಲಿಂಗ್ ಮಾಡೋ ಯೋಗ ಕೂಡ ಕೂಡಿ ಬರ್ತಾ ಇದೆ. ಈ ಒಂದು ಟ್ರಾನ್ಸ್ಪೋರ್ಟೇಷನ್ ಕಂಪನಿ ಇಟ್ಕೊಂಡಿದ್ದವರು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ನಡೆಸ್ತಾ ಇದ್ದವರು ಅವರಿಗೂ ಕೂಡ ಗುರು ಪರಿವರ್ತನೆ ಏನಾಗುತ್ತೆ ಕೇಳಿದರೆ ನಿಮ್ಮ ಉದ್ಯೋಗ ಉನ್ನತ ಮಟ್ಟಕ್ಕೆ ಹೋಗುವಂಥದ್ದು. ಟ್ರಾನ್ಸ್ಪೋರ್ಟ್ ಅವರಿಗೆ ಬೇಕಾಗಿರುವಂಥದ್ದು ಏನು, ಪ್ರಯಾಣ ಜಾಸ್ತಿ ಆದಷ್ಟು ಅವರಿಗೆ ಬಿಸ್ನೆಸ್ ಜಾಸ್ತಿ ಆಗ್ತದೆ. ಹಾಗಾಗಿ ಟ್ರಾನ್ಸ್ಪೋರ್ಟೇಷನ್ ಯಾರೆಲ್ಲ ಇಟ್ಕೊಂಡಿದ್ದಾರೆ, ಈ ಕೊರಿಯರ್ ಸರ್ವಿಸ್ಗಳು ಯಾರೆಲ್ಲ ಇಟ್ಕೊಂಡಿದ್ದಾರೆ ಅವರಿಗೆಲ್ಲ ಒಂದು ಅತಿ ಉತ್ತಮವಾಗಿದೆ, ಉತ್ತಮವಾದಂಥ ಒಂದು ಸಂಪಾದನೆ, ಒಂದು ಇನ್ಕಮ್ ಸೋರ್ಸಸ್ ಜಾಸ್ತಿ ಆಗುವಂಥದ್ದು, ಇದೆಲ್ಲ ಖಂಡಿತವಾಗ್ಲೂ ನಿಮಗೆ ಆಗುವಂಥದ್ದು ಈ ಗುರು ಪರಿವರ್ತನೆಯಿಂದ ಇದೆ. ಮತ್ತು ಅದೇ ರೀತಿಯಾಗಿ ಒಂದು ಆರೋಗ್ಯದ ವಿಚಾರಕ್ಕೆ ಬಂದರೆ ಗುರು ಪರಿವರ್ತನೆಯಿಂದ ಏನಾಗಬಹುದು ಕೇಳಿದರೆ ಒಂದು ಸಣ್ಣ ಪುಟ್ಟ ಸ್ವಲ್ಪ ಬೊಜ್ಜು ಜಾಸ್ತಿ ಆಗುವಂಥದ್ದು, ಒಂದು ಫ್ಯಾಟ್ ಜಾಸ್ತಿ ಆಗುವಂಥದ್ದು, ಒಂದು ಸ್ವಲ್ಪ ಅಸಿಡಿಟಿ ಪ್ರಾಬ್ಲಮ್ಗಳು ಶುರುವಾಗುವಂಥದ್ದು, ಇದೆಲ್ಲ ಆಗುತ್ತೆ. ಮತ್ತು ಹೇಳ್ತಿರೋದು ಮೇಜರ್ ಆಗಲ್ಲ, ಅಸಿಡಿಟಿ ಪ್ರಾಬ್ಲಮ್ ಎಲ್ಲ ಮೇಜರ್ ಆಗಲ್ಲ, ಬೊಜ್ಜು ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಗಾಗಿ ನಿಮ್ಮ ಆಹಾರ ಕ್ರಮನ ಚೆನ್ನಾಗಿಟ್ಕೊಳ್ಳಿ, ಡಯಟ್ ಮೇಂಟೈನ್ ಮಾಡಿ, ಖಂಡಿತವಾಗ್ಲೂ ಇದಕ್ಕೆ ಕಂಟ್ರೋಲ್ ಸಿಗುತ್ತೆ. ಅದನ್ನು ಬಿಟ್ಬಿಟ್ಟು ನೀವು ಮೇಜರ್ ಆಗಿ ದೊಡ್ಡದಾಗಿ ಬೊಜ್ಜು ಬರುತ್ತೆ ಅಂತ ಅಂದ್ಕೊಂಡು ತಿಳ್ಕೊಳ್ಳೋಕ್ಕೆ ಹೋಗಬೇಡಿ. ಬೊಜ್ಜು ಕರಗಿಸೋದು ಈಗಿನ ಕಾಲದಲ್ಲಿ ಎಲ್ಲರಿಗೂ ಗೊತ್ತು. ಯೂಟ್ಯೂಬಲ್ಲಿ ನೋಡಿದರೆ ಹತ್ತು ಹಲವಾರು ವಿಡಿಯೋಗಳು ಇರ್ತವೆ. ಹಾಗಾಗಿ ನಿಮ್ಮ ಆರೋಗ್ಯ ಕ್ರಮ ತುಂಬ ಚೆನ್ನಾಗಿರಬೇಕಾಗುತ್ತೆ. ನೀವು ಉದ್ಯೋಗದಲ್ಲಿ ನಿಮ್ಮ ಪ್ರಾಮಾಣಿಕತೆ ಜಾಸ್ತಿ ಆಗುವಂಥದ್ದು. ಉದ್ಯೋಗದಲ್ಲಿ ಪ್ರಾಮಾಣಿಕತೆ ಹೇಗೆ ನಡೀತಿದೆ ಅಂತಂದರೆ ಒಂದು ನಿಮ್ಮ ಮನಸ್ಸೋ ಇಚ್ಛೆ, ನಿಮ್ಮ ಸ್ವಂತವಾಗಿ ನಿಮ್ಮದೇ ಆಗಿರುವಂಥ ಒಂದು ಟ್ಯಾಲೆಂಟ್ ಉಪಯೋಗ ಮಾಡಿಕೊಂಡು ನೀವು ಕೆಲಸ ಮಾಡುವಂಥದ್ದು. ಅದರಲ್ಲಿ ಒಬ್ಬರ ಹತ್ರ ಸುಳ್ಳು ಹೇಳ್ಕೊಂಡು ಅದು ಆಗೋಯ್ತು ಕೆಲಸ, ಅದು ಇದು ಆಗೋಯ್ತು, ಇದು ಮಾಡಿಬಿಟ್ಟೆ ಹೇಳುವಂಥದ್ದು ಏನೂ ಇರೋದಿಲ್ಲ. ನೀವು ಸ್ವಂತವಾಗಿ ನೀವೇ ಮಾಡಿಬಿಟ್ಟು ನೀವೇ ಹೇಳ್ತೀರ ಸತ್ಯವಾದ ಮಾತು. ಇಲ್ಲ ನನ್ನ ಹತ್ರ ಇದು ಆಗಲಿಲ್ಲ ಅಥವಾ ಇದು ಆಗಿದೆ, ನಾನು ಮಾಡ್ತೀನಿ, ನನಗೆ ಮಾಡಲಿಕ್ಕೆ ಶಕ್ತಿ ಇದೆ ಹೇಳ್ಕೊಂಡು ನೇರವಾಗಿ ಮಾತಾಡುತ್ತೀರಾ. ಅಷ್ಟೇ ಪ್ರಾಮಾಣಿಕತೆಯಿಂದ ಈ ಕೆಲಸವನ್ನು ಕೂಡ ಪೂರ್ಣ ಮಾಡುವಂಥದ್ದು ಖಂಡಿತವಾಗ್ಲೂ ಈ ಮಕರ ರಾಶಿಯವರ ಹತ್ರ ಆಗುವಂಥದ್ದು. ಅದೇ ರೀತಿಯಾಗಿ ನಿಮ್ಮ ಕೆಲಸದಲ್ಲಿ ನಿಮಗೆ ಆಸಕ್ತಿ ಜಾಸ್ತಿ ಆಗುವಂಥದ್ದು, ಇಂಟ್ರೆಸ್ಟ್ ಜಾಸ್ತಿ ಆಗ್ತಿದೆ, ಅದು ಮಾಡಬೇಕು ಇದು ಮಾಡಬೇಕು ಹೇಳುವಂಥದ್ದು ಆಗ್ತದೆ. ಇನ್ನೊಂದು ವಿಶೇಷವಾಗಿ ಹೇಳಬೇಕು ಅಂದರೆ ನನ್ನ ಮಕರ ರಾಶಿಯವರಿಗೆ ಅದು ಅವರಲ್ಲಿ ಯಾವ ರೀತಿ ಒಂದು ಮನೋಗುಣ ಇರುತ್ತೆ ಕೇಳಿದ್ರೆ, ನಾಳೆ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕಾಗಿರುತ್ತೆ ಅದಪ್ಪ, ಅವರಿಗೆ ಆ ಕೆಲಸದ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ. ಅವರಿಗೆ ಹಿಂದಿನ ದಿನ ರಾತ್ರಿಯೇ ನಿದ್ದೆ ಬರೋದಿಲ್ಲ. ಅಯ್ಯೋ ನಾಳೆ ಆ ಕೆಲಸ ಮಾಡಬೇಕು ನಾನು, ಅವರಿಗೆ ಆ ಥರ ಒಂದು ಇಂಟ್ರೆಸ್ಟ್ ಇರ್ತದೆ, ನಾನು ಮಾಡ್ತೀನಿ, ನಾನು ಮಾಡಬೇಕು, ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇದೆ, ಈ ಥರ ಚೆನ್ನಾಗಿದೆಯಲ್ಲ ಕೆಲಸ, ನಾನು ಆ ಥರ ಮಾಡಬಹುದು ಅನ್ನೋದೇ ರಾತ್ರಿ ಪೂರ್ತಿ ಯೋಚನೆ ಮಾಡ್ತಾನೇ ಇರ್ತಾರೆ ಈ ಮಕರ ರಾಶಿಯವರು. ನಿಮಗೆ ಒಂದು ಮೈಂಡಲ್ಲಿ ಇರ್ತದೆ, ಅದು ಓಡಾಡ್ತಿರ್ತದೆ. ರಾತ್ರಿ ಕೆಲವೊಬ್ಬರು ರಾತ್ರಿ ನಿದ್ರೆನೇ ಮಾಡೋದಿಲ್ಲ ಹೇಳುವಂಥದ್ದು ನನಗೆ ಅನುಮಾನ ಇದೆ. ಆ ಥರದ ಒಂದು ಕೆಲಸದಲ್ಲಿ ಮೊದಲಿನಿಂದಲೂ ಇಂಟ್ರೆಸ್ಟ್ ಜಾಸ್ತಿ ಅವರಿಗೆ, ಕೆಲಸ ಮಾಡೋದ್ರಲ್ಲಿ ತುಂಬ ಪರ್ಫೆಕ್ಟಾಗಿ ಮಾಡುವಂಥ ರಾಶಿ ಅಂದರೆ ಮಕರ ರಾಶಿಯವರು ಏನು ಅನ್ಕೋತಾರೋ ಅದನ್ನು ಸಾಧಿಸೋ ಬುದ್ಧಿ ಈ ಮಕರ ರಾಶಿಯವರಿಗೆ ತುಂಬಾ ಜಾಸ್ತಿ ಇದೆ ಅಂತ ಹೇಳಬೇಕು. ಅದರಲ್ಲೂ ಕೂಡ ಇನ್ನೂ ನಿಮಗೆ ಆಸಕ್ತಿ ಜಾಸ್ತಿ ಆಗುವಂಥದ್ದು. ಹಾಗಾಗಿ ನಿಮ್ಗೆ ಯಾರೆಲ್ಲ ಕಂಪ್ನಿಯವರು ಇಟ್ಕೊಂಡಿದ್ದಾರೆ ಮಕರ ರಾಶಿಯವರಿಗೆ, ಅವರೆಲ್ಲ ಕಂಪ್ನಿ ಇಟ್ಕೊಂಡಿದ್ದೀರಾ, ಅವರೆಲ್ಲರೂ ಒಂದು ಕಡೆಗೆ ಒಂದು ಕಂಪನಿಯನ್ನು ಲಕ್ಕಿ ಅಂದ್ಕೊಂಡು ಹೇಳಲಿಕ್ಕೆ ಬಯಸುತ್ತೇನೆ. ನಿಮ್ಮ ಕೆಲಸನೂ ಅಷ್ಟೇ ಪರ್ಫೆಕ್ಟ್ ಆಗಿರುತ್ತದೆ, ನಿಮ್ಮ ಮಾತು ಕೂಡ ಅಷ್ಟೇ ಮಧುರವಾಗುವಂಥದ್ದು. ಈ ಗುರು ಪರಿವರ್ತನೆಯಿಂದ ಮಾತು ಕೂಡ ಅಷ್ಟೇ ಮಧುರವಾಗುತ್ತದೆ. ಸೌಮ್ಯವಾದಂತಹ ಮಾತು ನೀವು ಮಾತಾಡುವಂಥದ್ದು ಆಗ್ತದೆ. ಮತ್ತು ಕೆಲಸದಲ್ಲಿ ಅತಿ ಆಸಕ್ತಿ, ಒಂದು 2 ಅವರ್ಸ್ ಜಾಸ್ತಿ ತಗೊಂಡು ಒಂದು 2 ಗಂಟೆ ಜಾಸ್ತಿ ಆದರೂ ಕೂಡ ನೀವು ಯಾವುದೇ ರೀತಿಯಾದ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಪ್ರಾಮಾಣಿಕತೆಯಿಂದ ಇಂಟ್ರೆಸ್ಟಾಗಿ ಕೆಲಸ ಮಾಡ್ತೀರಾ, ಮುಗಿಸ್ತೀರಾ. ಜೀವನ ಪರಿವರ್ತನೆ ಆಗುವಂಥದ್ದು, ಜೀವನದಲ್ಲಿ ಪರಿವರ್ತನೆ ಆಗುವಂಥ ಇಷ್ಟು ದಿನ ಸಾಡೆ ಸಾತಿಯಿಂದ ನೀವು ಏನು ಮಾಡಿದರೂ ಕೂಡ ಪರಿವರ್ತನೆ ಹೇಳುವಂಥದ್ದು ನೀವು ನೋಡೇ ಇರಲಿಲ್ಲ. ಮತ್ತು ಕೆಳಗಡೆನೆ ಹೋಗಿದರೆ ಬಿಟ್ಟರೆ ಮೇಲ್ಗಡೆ ಹತ್ತಲಿಲ್ಲ ಅಂದರೆ ಅದೇನೋ ಹೇಳ್ತಾರೆ, 6ಕ್ಕೆ ಏರಲಿಲ್ಲ 3ಕ್ಕೆ ಇಳಿಲಿಲ್ಲ ಅಂತ. ಆ ಥರ ಪರಿಸ್ಥಿತಿ ಸಾಡೆ ಸಾತಿ ಟೈಮಲ್ಲಿ ತುಂಬಾ ಅನುಭವಿಸಿದ್ದೀರ. ಅಂತೂ ನಿಮ್ಮ ಹತ್ರ ಆಗಲಿಲ್ಲ ಏನು, ನಾಳೆ ಮೇಲ್ಗಡೆ 10 ದಿನ ಹೇಳಬೇಕಾದ್ರೆ ಇವತ್ತು ಕೆಳಗಡೆ ಬಿದ್ದಿರ್ತೀವಿ ನೀವು, ಅಥವಾ ಒಂದು 4 ಸ್ಟೆಪ್ ಕೆಳಗಡೆ ಹೋಗಿರ್ತೀವಿ. ಹೀಗಾಗಿ ನೀವು ಜೀವನದಲ್ಲಿ ಸೋತು ಹೋಗ್ಬಿಟ್ಟಿದ್ರಿ. ನೀವು ಬೇಕಾದರೆ ನಿಮ್ಮಲ್ಲೇ ನೀವು ಬರೆದಿಟ್ಕೊಳ್ಳಿ, ಒಂದು ದಿನ ಕೂತ್ಕೊಂಡು ಯೋಚನೆ ಮಾಡಿ, ಮಾರ್ಚ್ 28ರ ಮೊದಲು ಹೇಗಿತ್ತು ಅಥವಾ ಒಂದೆರಡು ವರ್ಷದ ಹಿಂದೆ ಹೇಗಿತ್ತು, ಈ ವರ್ಷ ಮಾರ್ಚ್ನ ನಂತರದ ದಿನಗಳು ಯಾವ ರೀತಿ ಬದಲಾವಣೆ ಕಾಣ್ತಾ ಇದೆ ಅಂದ್ಕೊಂಡು ನಿಮ್ಮಲ್ಲಿ ನೀವೇ ಅವಲೋಕನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇದ್ರ ಬಗ್ಗೆ ಗೊತ್ತಾಗುತ್ತೆ. ನನಗೊಂದು ಕಮೆಂಟ್ ಮಾಡಿಬಿಡಿ, ನೀವು ಯಾವ ರೀತಿ ಇದ್ರಿ, ಇವಾಗ ಯಾವ ರೀತಿ ಇದ್ದೀರಾ ಅಂತ. ಓಕೆ, ಯಾವ ರೀತಿ ಕೆಲವೊಂದಿಷ್ಟು ಬದಲಾವಣೆಗಳು ಆಗಬಹುದು ಅಂದರೆ ಗುರು ಬದಲಾವಣೆಯಿಂದ ಎಷ್ಟು ನಿಮಗೆ ಒಳ್ಳೆಯದಾಗ್ತಾ ಇದೆ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಇದೆ. ಆರೋಗ್ಯ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ವಿದೇಶ ಪ್ರಯಾಣ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಮುಂದುವರಿತೀರಾ, ಪ್ರತಿಯೊಂದು ನಿಮಗೆ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಉದ್ಯೋಗದಲ್ಲಿ ತುಂಬ ಬದಲಾವಣೆ ಆಗುತ್ತೆ. ಕುಟುಂಬದಲ್ಲಿ ನೀವು ಎಷ್ಟೆಲ್ಲ ಪಟ್ಟಿರ್ತೀರ, ಅದಕ್ಕೆ ಒಳ್ಳೆ ಗೌರವ ಕೂಡ ಸಿಗುತ್ತೆ ಈ ಟೈಮಲ್ಲಿ. ಈ ಸಾಡೆ ಸಾತಿ ಟೈಮಲ್ಲಿ ಅಥವಾ ಎಷ್ಟೆಲ್ಲ ಮರ್ಯಾದೆ ಇಟ್ಟಿದ್ರೂ ನಿಮಗೆ ಗೊತ್ತಿದೆ, ಅದು ಇವತ್ತು ಹತ್ರ ಕೈಯಲ್ಲಿ ಆಗದಿದ್ದವನು ಇವನು ಏನು ಮಾಡಿದ್ರು ಕೂಡ ಲಾಸೆ ಹೇಳುವಂಥದ್ದು ಒಂದು ಮನಸ್ಥಿತಿ ಇತ್ತು. ಆದರೆ ಈಗ ಕುಟುಂಬದವರೇ ಬೇರೆಯವರೆಲ್ಲ ಫ್ರೆಂಡ್ಸ್ ಅಂತೂ ಬಿಡಿ, ದುಡ್ಡಿದ್ರೆ ಮಾತ್ರ ಕೆಲವೊಂದಿಷ್ಟು ಫ್ರೆಂಡ್ಸು ನಮ್ಮ ಜೊತೆಗೆ ಇರುವವರು, ದುಡ್ಡಿಲ್ಲ ಅಂದರೆ ಕೆಲವೊಂದಿಷ್ಟು ಫ್ರೆಂಡ್ಸ್ಗಳು ದೂರನೇ ಇರ್ತಾರೆ. ಹಾಗಾಗಿ ದುಡ್ಡಿಗೆ ಬೆಲೆ ಕೊಡೋರು ತುಂಬ ಜನ ಇದ್ದಾರೆ. ಈಗ ನಿಮಗೆ ಫ್ರೆಂಡ್ಸ್ಗಳ ಸಂಖ್ಯೆ ಜಾಸ್ತಿ ಆಗುವಂಥದ್ದು ಕೂಡ ಆಗ್ತದೆ. ಅದು ಮನುಷ್ಯನಿಗೆ ಅದು ವಾಸ್ತವಕ್ಕೆ ವಾಸ್ತವ ಇರೋದು. ಹಾಗೆ ಪ್ರಪಂಚ ಇರೋದೇ ಹಾಗೆ, ಸಮಾಜ ಇರೋದೇ ಹಾಗೆ. ಯಾರ ಹತ್ರ ಒಂದು ಸ್ವಲ್ಪ 4 ಕಾಸು ಇರುತ್ತೋ, ಒಂದು ಒಳ್ಳೆ ಕಾರು, ಒಂದು ಒಳ್ಳೆ ಸ್ಟೇಟಸ್ ಆಗಿರುತ್ತೋ ಅವನಿಗೆ ಫಾಲೋವರ್ಸ್ ಜಾಸ್ತಿ ಇರ್ತಾರೆ. ಅವನ ಹತ್ರ ಏನು ಇಲ್ವೋ ಯಾರು ಕೂಡ ನಿಮ್ಮ ಹತ್ರ ಕೂಡ ಬರೋದಿಲ್ಲ. ಹಾಗಾಗಿ ಈಗ ಅದೆಲ್ಲ ಬಂದುಬಿಟ್ಟು ಒಂಥರ ಪರಿವರ್ತನೆಯ ಸಮಯ ಇದು. ನಾನು ಹೇಳಿದ ತಕ್ಷಣ ಗುರು ಬದಲಾವಣೆ ಆಗಿದ ತಕ್ಷಣವೇ ಅಂದರೆ ಮೇ 14ನೇ ತಾರೀಕು ಬದಲಾವಣೆ ಆಗ್ತಾ ಇದೆ. ಆಲ್ರೆಡಿ ಇವಾಗ ಮೇ 14 ಕಳೆದಿದೆ ಎಸ್ಟರ್ಡೇ, ಇವತ್ತು 15ನೇ ತಾರೀಕು. ಹಾಗಾಗಿ ನಿಮಗೆ ಮೇ 15ನೇ ತಾರೀಕಿಂದ ಚೇಂಜ್ ಆಗ್ತದೆ. ಇವತ್ತಿಂದ ಸ್ವಲ್ಪ ಚೇಂಜಸ್ ನೀವು ನೋಡ್ತಾ ಹೋಗ್ತೀರಾ.
ನಿಮಗೆ ನಾನು ಹೇಳ್ತಿರೋದೇನು, ಹಂತ ಹಂತವಾಗಿ ಬದಲಾವಣೆ ಆಗ್ತಾ ಹೋಗುತ್ತೆ. ಹಂತ ಹಂತವಾಗಿ ಬದಲಾವಣೆಯಲ್ಲಿ ಒಬ್ಬೊಬ್ಬರು ಒಂದೊಂದು ನಿಮ್ಮ ಜೊತೆ ಕೂಡಿಕೊಳ್ತಾರೆ. ಮತ್ತು ಹಾಗಾಗಿ ಯಾರು ನಿಮ್ಮ ಹತ್ರ ಬಂದು ಕೂಡಿ ಯಾರನ್ನು ನಿಮ್ಮ ಜೊತೆಗೆ ತಗೋಬೇಕು ಹೇಳೋದಿದ್ರು ಕೂಡ ನೀವು 100 ಸತಿ ಯೋಚನೆ ಮಾಡಿ. ಯಾಕಂತಂದರೆ ಈ ಹಿಂದೆನೇ ನೀವು ಕೈ ಸುಟ್ಕೊಂಡಿದ್ರಿ, ಮತ್ತೆ ಹೊಸದಾಗಿ ಸುಟ್ಕೊಳ್ಳೋಕೆ ಹೋಗಬೇಡಿ. ಪ್ರತಿಯೊಂದು ಜೀವನದ ಹಂತ ಹಂತದ ಅನುಭವಗಳು ಕೂಡ ಈ ಮಕರ ರಾಶಿಯವರಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಿಲ್ವೇನೋ ಅಂದ್ಕೊಂಡು ನನ್ನ ಅಭಿಪ್ರಾಯ. ನಿಮಗೆ ಪ್ರತಿಯೊಂದು ನಾಲೆಡ್ಜ್ ಬಂದುಬಿಟ್ಟಿದೆ. ಲೈಫ್ ಬಗ್ಗೆ ಯಾರು ಹೇಗೆ ನಮ್ಮವರು, ಯಾರು ನಮ್ಮವರು, ಯಾರು ನಮ್ಮವರಲ್ಲ ಹೇಳುವಂಥದ್ದೆಲ್ಲ ಗೊತ್ತಿದೆ. ಸೊ ಅದನ್ನು ನೀವು ರೂಢಿ ಮಾಡ್ಕೊಳ್ಳಿ. ಪರಿವರ್ತನೆ ಅನ್ನೋದು ಖಂಡಿತ ಎಲ್ಲರ ಬಾಳಲ್ಲೂ ನಡೆಯುತ್ತೆ. ಪರಿವರ್ತನೆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಬೇಡವಾದಂಥ ಸಂಗತಿಗಳನ್ನು ದೂರವಿಡಿ. ಈ ಫೈನಾನ್ಷಿಯಲ್ ವಿಚಾರ ಬಂದರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಸ್ವಲ್ಪ ಜಾಸ್ತಿ ಆಗುವಂಥದ್ದು, ಖರ್ಚು ಕೂಡ ಇರುತ್ತದೆ. ಆಮೇಲೆ ಹೇಳ್ತೇನೆ, ನಿಮ್ಮ ಸಂಪಾದನೆಯಲ್ಲಿ ಏರಿಕೆ ಆಗುವಂಥದ್ದು. ಮತ್ತು ನೀವು ಯಾವುದೇ ಒಂದು ಸೆಲ್ಫ್ ಬಿಸ್ನೆಸ್ ಅಥವಾ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡಿದರೆ ಒಂದು ಪ್ರಮೋಷನ್ನ ಭಾಗ್ಯ ಆಳುವಂಥ ಅಂದರೆ ಭಾಗ್ಯ ಆಳುವಂಥ ಸಿಗುವಂಥದ್ದು. ನೀವು ಸೆಲ್ಫ್ ಬಿಸ್ನೆಸ್ ಮಾಡಿದರೆ ನಿಮ್ಮ ಬಿಸ್ನೆಸ್ ಡೆವಲಪ್ ಆಗುವಂಥದ್ದು ಎಲ್ಲ ಒಂದು ಕಡೆ. ಈ ಸಾಡೆ ಸಾತಿನೂ ತುಂಬ ಭಯ ಇರ್ತಿತ್ತು, ಆದರೆ ಈಗ ಸಾಡೆ ಸಾತಿಯಿಂದ ಮುಕ್ತಿ ಹೊಂದಿದ್ದೀರಾ. ಈ ಮಕರ ರಾಶಿಯವರು ಗುರುಬಲ ಕೂಡ ಇನ್ನೂ ಇದೆ 2 ತಿಂಗಳು, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ತುಂಬಾ ಒಳ್ಳೆಯದು. ಓಕೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye friends, bye all, take care. Okay, ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. Bye friends.